ನಾವು ಭಾಳ ಪ್ರಯತ್ನ ಮಾಡಿದ್ವಿ, ಬೆಂಗಳೂರಲ್ಲಿ ಕರೆಸಿ ಮಾತಾಡಿದ್ವಿ, ಸೇರಲ್ಲ ಅಂತ ಹೇಳಿದರು. ನಿಜವಾಗ್ಲೂ ದುರದೃಷ್ಟಕರ. ಒಬ್ಬ ಒಳ್ಳೆಯ ನಾಯಕರವರು,
ಅಂದ್ರೆ ಟಿಕೆಟ್ ಕೊಟ್ಟಿಲ್ಲ ಅಂತಂದು ಏನು ಇದಾಗ್ಯದ
ಅವ್ರಿಗೆ ಟಿಕೆಟ್ ಕೊಡಲಿದ್ದಕ್ಕೆ ಬೇಜಾರಾಗಿದೆ. ನಾವೆಲ್ಲ ಸಮಾಧಾನ ಮಾಡಿದ್ವಿ, ಆದರೆ ಮತ್ತೆ ಕಾಂಗ್ರೆಸ್ನವರು ಸ್ವಲ್ಪ ಪ್ರಚೋದನೆ ಮಾಡಿರ್ಬೋದು, ಅದಕ್ಕೆ ಸೇರ್ತಾ ಇದ್ದಾರೆ. ಬಟ್ ನಮ್ಮ ಫೈಟ್ ಮುಂದುವರಿತದೆ.
ಸರ್, ಹೆಚ್ಚಾಗಿ ಬಿಜೆಪಿ ಸ್ಥಳೀಯ ನಾಯಕರು ಲಕ್ಷ್ಮೇಶ್ವರ ಇರ್ಬೋದು, ಈ ಕಡೆ ಶಿರಹಟ್ಟಿ ಇರ್ಬೋದು, ಅವರೆಲ್ಲರೂ ಕೂಡ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ.
ಯಾರು ಸೇರ್ಪಡೆ ಆಗಿಲ್ಲ, ನಮ್ಗೆ ಇಂಪಾರ್ಟೆಂಟ್ ಯಾರು ಸೇರ್ಪಡೆ ಆಗಿಲ್ಲ. ಭಾಳಷ್ಟು ಜನ ನಮ್ಮ ಪಾರ್ಟಿಗೆ ಸೇರ್ಯಾರೆ, ನಾವು ಪಬ್ಲಿಸಿಟಿ ಮಾಡೋಕ್ಕೋಗಿಲ್ಲ. ಮೊನ್ನೆ ಬೆಳ್ಳಟ್ಟಿಯಲ್ಲಿ ನಮ್ಮ ಮಹಾಜನ್ ಶೆಟ್ಟರು ಬಂದರು, ದೊಡ್ಡಗೌಡರು ಬಂದರು, ನೂರಾರು ಜನ ಅವ್ರ ಜೊತೆಗೆ ಬಂದಿದ್ದಾರೆ, ಎಲ್ಲ ಕಡೆ ಸೇರ್ತಾರೆ.
ಸರ್, ಶಿರಹಟ್ಟಿ ಶಾಸಕರಿಗೆ ನಿಮ್ಮ ಎದುರಿಗೆ ನಿಮ್ಮ ನೀವು ಪ್ರಚಾರಕ್ಕೆ ಹೋದಾಗ ಅವ್ರನ್ನ ವಿರೋಧ ಆಗೈತೆ ಸರ್ ಬಹಳಷ್ಟು ಕ್ಷೇತ್ರದೊಳಗೆ.
ಎಲ್ಲಿ ಎಲ್ಲಿ ಎಲ್ಲೂ ಇರೋದಾಗಿಲ್ಲ. ಅವು ಸಣ್ಣ ಪುಟ್ಟ ಲೋಕಲ್ ಇಶ್ಯೂಸ್ ಇತ್ತು, ಸಾರ್ಟ್ ಔಟ್ ಮಾಡಿ ನಾವು ಮತ್ತೆ ಅವ್ರನ್ನ ಕರ್ಕೊಂಡು ಮುಂದುವರ್ಸಿದ್ದೇವೆ.
ಸರ್, ಇಲ್ಲಿ ಎಲೆಕ್ಷನ್ ಸಂಬಂಧಪಟ್ಟ ಲಿಂಗಾಯತ್ ನಾಯಕರು ಈ ಥರ ಈಗೇನು ಸಂಗಣ್ಣ ಕರಡಿ ಆಗಿರ್ಬೋದು, ಈ ಥರ ಬ- ಪಕ್ಷ ಬಿಟ್ಟು ಹೋಗೋದ್ರಿಂದ ಲಿಂಗಾಯತರ ಓಟ್ ಏನಾದರೂ ಎಫೆಕ್ಟ್ ಆಗಲ್ವಾ ಅಂತ?
ಎಲ್ಲಿ ಆ ಥರ ಇರೋದಿಲ್ಲ ರೀ, ಯಾರೋ ಒಬ್ಬರು ಹೋದ ತಕ್ಷಣ ಎಲ್ಲ ಹಂಗಾಗಲ್ಲ.
ಇಲ್ಲ, ಅವರೊಬ್ರು ಸಂಸದರಲ್ಲ, ದೊಡ್ಡ ಒಂದು.
ಇದು ಇದು ರಾಷ್ಟ್ರೀಯ ಚುನಾವಣೆ, ಇದು ರಾಷ್ಟ್ರೀಯ ವಿಚಾರಗಳ ಮೇಲೆ ಇರ್ತದೆ. ಸಣ್ಣ ಪುಟ್ಟ ಹೋದರೂ ಕೂಡ ಯಾವುದೋ ಒಂದು ದೊಡ್ಡ ಎಫೆಕ್ಟ್ ಆಗೋದಿಲ್ಲ. ಓವರಾಲ್ ಕೊಪ್ಪಳದಲ್ಲಿ ನಾವು ಗೆಲ್ತೀವಿ.
ಸರ್, ರಾಯರೆಡ್ಡಿ ಸರ್.
ಸರ್? ಪಂಚಮ ಶ್ರೀಗಳು ಸರ್ ಸರ್.